ಇವತ್ತು ಮಾಧ್ಯಮದಲ್ಲಿ ನಾನು ವರದಿ ನೋಡಿ ನನಗೆ ಗಾಬರಿ ಆಯಿತು, ಶಾಕ್ ಆಯಿತು. ಆರ್ ಎಸ್ ಎಸ್ನವರು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವುದೋ ಒಂದು ಅನ್ನೋನ್ ಕಾಲ್ನಿಂದ ಬೆದರಿಕೆ ನೋಡಿ ಹೆದರಿಸಿ ಅವರು ಇವತ್ತು ಅವ್ರ ವಿರೋಧಿಗಳ ಬಾಯಿಯನ್ನು ಮುಚ್ಚಲಿಕ್ಕೆ ಹೊರಟಿದ್ದಾರೆ. ಪ್ರಿಯಾಂಕ ಖರ್ಗೆಗೆ ಕೊಟ್ಟಂಥ ಬೆದರಿಕೆ ಇದು ಇವತ್ತು ಪ್ರಜಾಪ್ರಭುತ್ವಕ್ಕೆ ಕೊಟ್ಟಂಥ ಬೆದರಿಕೆ. ಎಲ್ರಿಗೂ ಮಾತನಾಡೋ ಸ್ವಾತಂತ್ರ್ಯ ಇದೆ, ಎಲ್ರಿಗೂ ತಮ್ಮ ಅಭಿಪ್ರಾಯ ಹೇಳುವಂಥ ಸ್ವಾತಂತ್ರ್ಯ ಇದೆ. ಅವ್ರು ಹೇಳಿದ್ದಾರೆ, ನಾನು ಕೂಡ ಅದೇ ಹೇಳ್ತೀನಿ. ಹೀಗಂತ ಹೇಳಿ ಜೀವ ಬೆದರಿಕೆ ಹಾಕೋದು ಹೇಡಿತನ. ಇದು ಹೇಡಿಗಳು ವಿಚಾರದಿಂದ ಎದುರಿಸಲಿ, ನಾವು ತಯಾರಿದ್ದೀವಿ. ವೈಚಾರಿಕವಾಗಿ ನಾವು ಚರ್ಚೆ ಮಾಡೋಕ್ಕೆ ತಯಾರಿದ್ದೀವಿ. ಆದರೆ ಅವ್ರು ಯಾರೂ ಬರೋಕ್ಕೆ ತಯಾರಿಲ್ಲ. ಆರ್ ಎಸ್ ಎಸ್ನವರು ಇವತ್ತು ಏನು ದೇಶದಲ್ಲಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೆಳೆದಿದ್ದಾರಲ್ಲ, ಇದು ಕೂಡ ದೇಶಕ್ಕೆ ಭಾಳ ದೊಡ್ಡ ಅಪಾಯ. ಅದನ್ನು ಖಂಡಿಸಿ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಆರ್ ಎಸ್ ಎಸ್ನವರು ಧರ್ಮ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಲಾಠಿ ಯಾಕೆ ಬೇಕು? ಧರ್ಮ ರಕ್ಷಣೆ ಮಾಡಬೇಕಾದ್ರೆ ಲಾಠಿ ಬೇಕಾ? ಹೃದಯ ಬೇಕು, ಹೂವಿನಂಥ ಹೃದಯ ಬೇಕು. ಇವರು ಹಿಂಸೆಯಲ್ಲಿ ನಂಬಿಕೆ ಇಟ್ಟಿದ್ದಾರೆ. ಇವತ್ತು ನಮ್ಮಲ್ಲಿ ಗೌರಿ ಲಂಕೇಶ್ ಹೋದರು, ಎಂ ಎಂ ಕಲಬುರ್ಗಿ ಹೋದರು, ಪನ್ಸಾರೆ ಹೋದರು, ಆಮೇಲೆ ಇನ್ನೊಬ್ಬರು ಹೋದರು, ದಾಬೋಲ್ಕರ್ ಹೋದರು. ಯಾಕೆ ಈ ಬುದ್ಧಿಜೀವಿಗಳ ಕೊಲೆ ಯಾಕೆ ಆಗ್ತಾ ಇದೆ? ಯಾರು ಮಾಡ್ತಾ ಇದ್ದಾರೆ ಅಂದರೆ ವಿಚಾರಕ್ಕೆ ಎದುರಿಸಲಿ ಎದುರಿಸ್ಲಿಕ್ಕೆ ಇರುವಂಥ ಸಾಮರ್ಥ್ಯ ಇಲ್ಲ ಇವರಿಗೆ. ಹಾಗಾಗಿ ಈ ಥರ ಹೆದರಿಕೆಯನ್ನು ಒಡ್ಡಿ ನಾವು ಹೆದರಿಸ್ತಾ ಇದ್ದಾರೆ. ನಾವು ಯಾರು ಕೂಡ ಹೆದರೋದಿಲ್ಲ. ನಾವು ಎದುರಿಸ್ತೀವಿ, ವಿಚಾರದಿಂದ ಎದುರಿಸ್ತೀವಿ, ನಾವು ಜನರನ್ನು ಸಂಘಟನೆ ಮಾಡ್ತೀವಿ, ಅದನ್ನು ಅದ್ರ ವಿರುದ್ಧ ನಾವು ಮಾತಾಡ್ತೀವಿ.
ಇಂಥ ಕೊಲೆಗಳ ಹಿಂದೆ ಆರ್ ಎಸ್ ಎಸ್ ಇದೆ ಅಂತೀರ?
ಇದು ಗಾಂಧಿ ಕೊಲೆ ಹಿಂದೆಯೇ ಆರ್ ಎಸ್ ಎಸ್ ಇದೆ ಅನ್ನುವಂಥದ್ದು ಇತಿಹಾಸದಲ್ಲಿದೆ. ಇದಕ್ಕಿಂತ ದೊಡ್ಡ ಉದಾಹರಣೆ ಯಾವ್ದು ಬೇಕು? ಗಾಂಧಿ ಕೊಲೆಯಿಂದನೇ ಹಿಂದೆನೇ ನಡೆದಿದೆ ಅಂಥೇಳಿ ಇಡೀ ದೇಶದಲ್ಲಿ ಇತಿಹಾಸ ಇದೆ. ಇದಕ್ಕಿಂತ ದೊಡ್ಡದು ದಾಖಲೆ ಯಾವ್ದು ಬೇಕು?
ಅಂದ್ರೆ ಬುದ್ಧಿಜೀವಿಗಳ ಕೊಲೆ ಹಿಂದೆ
ಇವತ್ತು ಆರ್ ಎಸ್ ಎಸ್ ಬಿಟ್ಟು ಬಂದಂಥವ್ರು ಹನುಮೇಗೌಡ ಆಗಿರ್ಬೋದು, ಮುಕುಂದರಾವ್ ಆಗಿರ್ಬೋದು, ಇನ್ನು ಅನೇಕ ಜನ ಇದ್ದಾರೆ. ಯಾಕೆ ಆರ್ ಎಸ್ ಎಸ್ ಬಿಟ್ಟು ಬಂದರು? ಸುಬ್ಬಯ್ಯನವರು ಆರ್ ಎಸ್ ಎಸ್ ಬಿಟ್ಟು ಬಂದರು. ಯಾಕೆಂದರೆ ಆರ್ ಎಸ್ ಎಸ್ ಅಲ್ಲಿರ್ತಕ್ಕಂಥ ಒಳಗುಟ್ಟು ಅವ್ರಿಗೆ ಅರ್ಥ ಆಯಿತು, ಬಿಟ್ಟು ಬಂದರು. ಪಾಪ ಅಮಾಯಕರು, ಹಿಂದುಳಿದವರು, ಬಡವರು, ಅವರಿಗೆಲ್ಲ ಹುಡುಗರಿಗೆ ಎಮೋಷ್ನಲ್ ಫೀಲಿಂಗ್ ಕೊಟ್ಟು ಅವ್ರ ಭಾವನಾತ್ಮಕ ವಿಷಯಗಳನ್ನು ಹೇಳಿ ಬರೀ ಧರ್ಮದ ದ್ವೇಷ, ಜಾತಿ ದ್ವೇಷವನ್ನು ಹರಡಿ ಈ ದೇಶವನ್ನು ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾನು ಕೂಡ ಖಂಡಿಸ್ತೀನಿ. ನಾವು ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗೆ ನಾವು ಯಾವತ್ತೂ ಕೂಡ ಇದ್ದೇವೆ.
ಸರ್, ಆಮೇಲೆ ನಿನ್ನೆ ಸಿ ಎಂ ಅವ್ರನ್ನ ಭೇಟಿ ಮಾಡಿದ್ರಿ, ತಾವು ಕೂಡ ಸಚಿವ ಸ್ಥಾನಕ್ಕೆ ಒಂದ್ ಸ್ವಲ್ಪ ಬೇಡಿಕೆ ಇಟ್ಟಿದ್ದೀರಾ ಅಂತ
ಸ್ಥಾನದ ಆಕ
ನೋಡ್ರಿ, ಬೇಡಿಕೆ ಇಡೋದ್ರಿಂದ ಸಚಿವ ಸ್ಥಾನ ಸಿಗಲ್ಲ, ಅದು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಹೇಳಕ್. ಹಲೋ.
ನಾನು ಅಧಿಕಾರದ ಹಿಂದೆ ಬಂದು ರಾಜಕಾರಣ ಮಾಡಿಲ್ಲ, ನಾನು ಚಳವಳಿಯಿಂದ ಬಂದಿದ್ದೀನಿ. ಆಗ ನಾನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದು.
But most eligible sir.
ಯಾರು ಸರ್ಟಿಫಿಕೇಟ್ ನೀವು ಕೊಡೋರ?
ನಾವೇ ಆಗ್ತಾನೆ ಇದೀವಲ್ಲ ಸರ್ ನಿಮ್ಮ ಹೆಸರನ್ನ.
ನಿಮ್ಮ ಕ್ಷೇತ್ರದ ಜನ ಕೊಟ್ಟಿದಾರಲ್ಲ, ಅದಕ್ಕೆ ಅದಕ್ಕೆ ಕೇಳ್ತಾ ಇರೋದು.
ಆಯ್ತು ಬಿಡ್ರಿ ಮತ್ತೆ.